ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ಗ್ರಾಮದ ಬನಶಂಕರಿ ಅಮ್ಮನವರ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಹಾಗೂ ಬನಶಂಕರಿ ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡಿದ ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳು, ಭಾರತದಲ್ಲಿ ಎಷ್ಟೊಂದು ಧರ್ಮಗಳ ಬಗ್ಗೆ ಸಾವಿರಾರು ವರ್ಷಗಳಿಂದ ಬೋಧನೆ ಮಾಡಿಕೊಂಡು ಬಂದಿದ್ದರೂ ಧರ್ಮ ಆಧಾರದ ಮೇಲೆ ಜನರ ಜೀವನ ಇಲ್ಲದೆ ಇರುವುದು ದುರದೃಷ್ಟಕರ. ಧರ್ಮಗಳೆಲ್ಲವೂ ಜಾತಿಗಳಾಗಿವೆ. ಧರ್ಮ ನಡೆ ಸತ್ಯವನ್ನ ಹೇಳುವುದು ಎಂದು ತಿಳಿಸಿದರು.
ಸೊ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಸಿಗ್ತಾ ಇಲ್ಲ, ಆಮೇಲೆ ನೋಡ್ಕೊಳ್ಳಿ. ಸೊ ಈ ರೀತಿ ನಾನು ಎಲ್ಲ ವಚನಗಳನ್ನು ನಾವು ಇದರಲ್ಲಿ ಆ್ಯಪ್ನಲ್ಲಿ ಅಳ ಅಳವಡಿಸಿದ್ದು ನಮ್ಮ ಗುರುಗಳ, ದೊಡ್ಡ ಗುರುಗಳ, ಹಿರಿಯ ಗುರುಗಳ ಆಶೋತ್ತರ ಇದಾಗಿತ್ತು. ಜಗತ್ತಿನಾದ್ಯಂತ ವಚನ ಸಾಹಿತ್ಯವನ್ನು ಪ್ರಚಾರ ಮಾಡಬೇಕು ಅನ್ನೋ ಸಂಕಲ್ಪ ಅದು ಅವ್ರದ್ದಾಗಿತ್ತು. ಅದು ಈಗ ಈಡೇರಿದೆ. ಇದುವರೆಗೂ ಈ ವಚನ ಆ್ಯಪನ್ನ ಜ ಜಗತ್ತಿನಾದ್ಯಂತ ಸುಮಾರು ಅರವತ್ತೊಂಬತ್ತು ಲಕ್ಷ ಜನ ಈ ವಚನ ಆ್ಯಪನ್ನು ಈಗ ಬಳಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಸೊ ಇದರಲ್ಲಿ ಪ್ರೊಫೆಸರ್ ಚೌಡಾಪುರ ಅವರು ಅವ್ರ ಭಾಷಾಂತರವನ್ನು ಕಳಿಸ್ಕೊಟ್ರೆ ಆ ಎಲ್ಲ ವಚನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಈ ಕನ್ನಡದಲ್ಲಿರ್ತಕ್ಕಂಥ ದಾಸಮಯ್ಯನವರ ವಚನಗಳು ಆಂಗ್ಲ ಭಾಷೆಯಲ್ಲಿ ಅದರ ಭಾಷಾಂತರ ಸಿಗೋ ಹಾಗಾಗುತ್ತೆ. ನಾವು ಅಲ್ಲಿಗೆ ಹೋದಾಗ ಇಂಗ್ಲೆಂಡ್ನಲ್ಲಿ ನಮಗೊಂದು ನೆನಪು, ಘಟನೆ ನೆನಪಾಯಿತು. ಹಿಂದೆ ಒಬ್ಬರು ಪ್ರೈಮ್ ಮಿನಿಸ್ಟರ್ ಇದ್ದರು. ತುಂಬ ಅವರು ಭಾಳ ಒಳ್ಳೆ ವಾಗ್ಮಿ.